ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ಇವತ್ತು ಒಂದು breaking news ಬಂದ ಪ್ರಕಾರ ಭಾರತ 10 ಓವರ್ ಪಂದ್ಯ ಆಗುತ್ತೆ ಅಂತ ಕೂಡ ಸುದ್ದಿ ಬರ್ತಾ ಇದೆ. ಯಾಕೆ 10 ಓವರ್ ಪಂದ್ಯ ಆಗುತ್ತೆ ಅಂತ ಹೇಳ್ಬೋದಾದ್ರೆ, ಒಂದು ಶ್ರೀಲಂಕಾದಲ್ಲಿ ನಡೆದ ಕ್ಯಾಂಡಿಯಲ್ಲಿ ನಡೀತಾ ಇದೆ ಈ ಪಂದ್ಯ. ಈ ಪಂದ್ಯ ಇವತ್ತು ಸಾಯಂಕಾಲ 7 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಸೂಪರ್ ಡೂಪರ್ ಆಗಿ ನಮ್ಮ ಭಾರತ ತಂಡ ಇವಾಗ 1 ಅಂದ್ರೆ 0-2ರಿಂದ ಮುಖಾಂತರ ಸೀರೀಸ್ ಗೆದ್ದುಕೊಂಡಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡ ಇವತ್ತು ಪಂದ್ಯ ರದ್ದಾದ್ರೂ ಕೂಡ ಸೀರೀಸ್ ನಮ್ಗೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇವತ್ತು ನಿನ್ನೆ ಸಾಯಂಕಾಲದಿಂದ ಮಧ್ಯರಾತ್ರಿವರೆಗೂ ಮಳೆ ಕರೆಕ್ಟ್ ಆಗಿ ಮಳೆ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಳೆ ಬಂದ್ರೆ ಪಂದ್ಯ ರದ್ದಾಗೋ ಸಂದರ್ಭ ಇರುತ್ತೆ. ಹಾಗೇನೆ 10 ಓವರ್ ಪಂದ್ಯ ಕೂಡ ಆಗ್ಬೋದು. ಹಾಗಾಗಿ ಈ ರೀತಿಯಾಗಿ ಒಂದು ರಿಪೋರ್ಟರ್ ಪ್ರಕಾರ ಮಳೆ ಬರ್ತಾ ಇದೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ. ಇವತ್ತು ಕೂಡ ಮಳೆ ಬರ್ಬೋದು ಅಂತ ಕೂಡ ಒಂದು ಸುದ್ದಿ ಕೊಡ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆಗೆ 10 ಓವರ್ ಪಂದ್ಯ ನಡೆದ್ರು ನಡಿಬೋದು. ಇವತ್ತು 10 ಓವರ್ ಪಂದ್ಯ ನಡೆದ್ರು ಕೂಡ ಭಾರತನೇ ಗೆಲ್ಲೋದು. ಆ ರೀತಿಯಾಗಿ ಸೂರ್ಯಕುಮಾರ್ ಯಾದವ್ ಒಂದು ಫಾರ್ಮ್ ನಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ದೊಡ್ಡ ಬದಲಾವಣೆ ಕೂಡ ಮಾಡ್ಕೊಳ್ತಾ ಇದ್ದಾರೆ ಭಾರತ ತಂಡ. ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ, ಮೊದಲನೇದಾಗಿ playing 11 ನಲ್ಲಿ ಸೂಪರ್ ಆಗಿ ಒಂದು ಓಪನಿಂಗ್ ಸ್ಥಾನದಲ್ಲಿ ಶುಭ್ಮನ್ ಗಿಲ್ ಮತ್ತು ನಮ್ಮ ಜೈಸ್ವಾಲ್ ಅವರು ಆಡ್ತಾರೆ. ಸಖತ್ತಾಗಿ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಒಂದು ಹೊರಹೊಮ್ಮಿದ್ದಾರೆ. ಇವರು ಅದ್ಭುತವಾದ ಪ್ರದರ್ಶನ ಕೊಡ್ತಾ ಇದ್ದಾರೆ. ನಮಗಂತೂ ಖುಷಿ ಆಗ್ತಾ ಇದೆ, ಓಪನಿಂಗ್ ಸ್ಥಾನ ಈ ರೀತಿಯಾಗಿ ಗಟ್ಟಿಯಾಗಿದೆ ನಮ್ಮ ಭಾರತ ತಂಡದ ಅಂತ ಕೂಡ ಹೇಳ್ಬೋದು. ಹಾಗೇನೆ ಇಲ್ಲಿ ಸಂಜು ಸ್ಯಾಮ್ಸನ್ ಅವರಿಗೆ ಚಾನ್ಸ್ ಕೊಟ್ಟಿದ್ದು, ಅವರು 2 ಬಾರಿ ಡಕ್ಔಟ್ ಆಗಿದ್ದರಿಂದ ಮತ್ತೆ ಅವರಿಗೆ ಅವಕಾಶ ಇಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ 3ನೇ ನಂಬರ್ಗೆ ಪಂತ್ ಅವರಿದ್ದಾರೆ. ಪಂತ್ ಸಖತ್ತಾಗಿ ವಿಕೆಟ್ ಕೀಪರ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ. ಹಾಗೇನೆ 4ನೇ ನಂಬರ್ಗೆ ಕ್ಯಾಪ್ಟನ್ ಆದಂತ ಸೂರ್ಯಕುಮಾರ್ ಯಾದವ್ ಇರ್ತಾರೆ. ಇವರು ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಚೇಂಜ್ ಮಾಡಕ್ಕಾಗಲ್ಲ ಕ್ಯಾಪ್ಟನ್ ಆಗಿ, ಯಾಕಂದ್ರೆ ODI ಪಂದ್ಯಕ್ಕಿಲ್ಲ. ಇವರಿಗೂ ಕೂಡ ಇವತ್ತು ಆಡಿ ಮತ್ತೆ ಭಾರತ ತಂಡಕ್ಕೆ ಬರುವ ಅವಕಾಶ ಕೂಡ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೆ ಅದ್ಭುತವಾದಂತ 5ನೇ ನಂಬರ್ಗೆ ರಿಂಕು ಸಿಂಗ್ ಇದ್ದಾರೆ. ರಿಂಕು ಸಿಂಗ್ ಅವರಿಗೆ ಇಲ್ಲಿ 3 ಅಥವಾ 4ನೇ ಸ್ಥಾನಕ್ಕೆ ಕೊಡಬೇಕಾಗಿತ್ತು. ಯಾಕಂದ್ರೆ ಅವರಿಗೆ ಒಳ್ಳೆ ರೀತಿ ಪ್ರದರ್ಶನ ಕೊಡ್ತಾರೆ, ಆದ್ರೆ ಅವಕಾಶ ಸಿಗ್ತಾ ಇಲ್ಲ ಮೇಲ್ಮೇಲೆಗೆ. ಹಾಗಾಗಿ ಇವರು 5ನೇ ನಂಬರ್ಗೆ ಒಂದು ಮರಳ್ತಾ ಇದ್ದಾರೆ. ಹಾಗೆ 6ನೇ ನಂಬರ್ಗೆ ಶಿವಮ್ ದುಬೆ ಇದ್ದಾರೆ. ಇವರು ದೊಡ್ಡ ಆಲ್ರೌಂಡರ್, ಹಾರ್ದಿಕ್ ಪಾಂಡ್ಯ ಬದಲಿಗೆ ಬಂದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ, ಹಾರ್ದಿಕ್ ಪಾಂಡ್ಯ ಬದಲಿಗೆ. ಹಾಗಾಗಿ ಇಲ್ಲಿ ಮತ್ತೆ ವಾಷಿಂಗ್ಟನ್ ಸುಂದರ್ ಕೂಡ ಒಳಗಡೆ ಬರ್ತಾರೆ, ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಹಾಗೆ ಅದ್ಭುತವಾದ ಎರಡು ಆಟಗಾರರು ಸಖತ್ತಾಗಿ ಆಡ್ತಾರೆ. ಇವತ್ತು ಹೊಸದಾಗಿ ಮತ್ತೆ ವಾಷಿಂಗ್ಟನ್ ಸುಂದರ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇವ್ರ ಜೊತೆಗೆ ಮತ್ತೆ ರವಿ ಬಿಷ್ಣೋಯಿ ಕೂಡ ಸ್ಪಿನ್ನಿಂಗ್ ಮಾಡ್ತಾರೆ. ಅದ್ಭುತವಾದಂತ ಪ್ಲೇಯರ್ ನಮ್ಮ ಭಾರತ ತಂಡದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ರಿಯಾನ್ ಪರಾಗ್ ಕೂಡ ಇದ್ದಾರೆ ತಂಡದಲ್ಲಿ. ಇವರು ಕೂಡ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ. ಇವರಿಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ದಾರೆ ರಿಯಾನ್ ಪರಾಗ್ ಅವರು. ಯಾಕಂದ್ರೆ ಬ್ಯಾಟಿಂಗ್ ಅನ್ನೇ ಅವಕಾಶ ಸಿಗ್ತಾ ಇಲ್ಲ, ಹಾಗಾಗಿ ಸಿಕ್ಕರು ಕೂಡ ಒಳ್ಳೆಯಾಗಿ ಉಪಯೋಗ ಮಾಡ್ಕೊಳ್ತಾ ಇಲ್ಲ ರಿಯಾನ್ ಪರಾಗ್ ಅವರು. ಬಾಲಿಂಗ್ ನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಎರಡು ಕಡೆಯಿಂದ ಮಾಡಿದ್ರಿಂದ ಅವ್ರಿಗೂ ಕೂಡ ಒಂದು ಒಳಗಡೆ ಇಟ್ಕೋತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಸ್ಪೇಸರ್ ಆಗಿ, ಸ್ಪೀಡರ್ ಆಗಿ ಮತ್ತೆ ಇಲ್ಲಿ ಖಲೀಲ್ ಅಹಮದ್ ಕೂಡ ಒಳಗಡೆ ಬರ್ತಾ ಇದ್ದಾರೆ. ಅರ್ಷದೀಪ್ ಸಿಂಗ್ ಕೂಡ ಒಂದು ರೆಸ್ಟ್ ಕೊಡ್ತಾ ಇದ್ದಾರೆ. ಹಾಗೇನೆ ಸಿರಾಜ್ ಕೂಡ ಇರ್ತಾ ಇದ್ದಾರೆ. ಈ ರೀತಿಯಾಗಿ ಭಾರತ ತಂಡ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ 11 ಆಟಗಾರರನ್ನು. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ ಯಾರ್ಯಾರು ಬರಬೇಕಾಗಿತ್ತು ಒಳಗಡೆ ಅಂತ ಒಂದು ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ.